ಅಲ್ಲಿ darshan ಇದ್ದರು, ತುಂಬ ಆತ್ಮೀಯರಿದ್ದರು ನೀವು.
ಹೌದು sir, we are close, we are very close. ನಮ್ಮ ಸ್ನೇಹಿತರು ಮಾಡೋ ತಪ್ಪಿಗೂ ನಾವು ತಲೆ ಬಾಗಬೇಕಾಗತ್ತೆ, not because of embarrassment. ದೊಡ್ಡ ವ್ಯಕ್ತಿನ ನೀವು ಏನೂ ಇಲ್ಲದೆ ಕರ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ಅದು ಒಂದು ಕಡೆ ಇದೆ. Because ನನಗೆ ಪೊಲೀಸ್ನವರು ಪರಿಚಯ ಇರೋದ್ರಿಂದ ಒಂಥರ ನಮಗೆ ಮೋಡ ಕವಿದ ವಾತಾವರಣ ಆಗಿತ್ತು ಸರ್ ಫಾರ್ ಫ್ಯೂ ಡೇಸ್. ಪಡ್ತೀರಿ, ಯಾರನ್ನ ದ್ವೇಷಿಸ್ತೀರಿ, ಇದು personal sir. Fight is personal sir, competition is personal sir.
Correct.
But ಆ ವ್ಯಕ್ತಿಗೆ ಏನೋ ತೊಂದರೆ ಆಗ್ತಾದೆ, ಇದಾಗ್ತಾದೆ ಅಂದಾಗ ಖುಷಿ ಪಡೋ ವ್ಯಕ್ತಿ ನಾನಲ್ಲ ಸರ್.
ನಮಸ್ಕಾರ ಕರ್ನಾಟಕ. ಅಂತೂ ಇಂತೂ ಸುದೀಪ್ ಅಣ್ಣನ ಇಂಟರ್ವ್ಯೂ ನೋಡಿ ತುಂಬ ಖುಷಿ ಆಯಿತು ಗುರು. ಅವರು ಎಷ್ಟು ಸ್ನೇಹಕ್ಕೆ ಒಂದು ಬೆಲೆ ಕೊಡ್ತಾರೆ ಅನ್ನೋದಕ್ಕೆ ಆ ಇಂಟರ್ವ್ಯೂ ಅಲ್ಲಿ ಒಂದು ಎರಡು ಮೂರು ಮಾತಾಡಿರೋದೇ ಸಾಕ್ಷಿಯಾಗಿರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಅಂಥ ಟೈಮಲ್ಲೂ darshan ಬಗ್ಗೆ ಕೇಳಿದ್ರು. ಆ ಟೈಮಲ್ಲೇ ಒಂದೆರಡು ಮಾತಾಡಿದ್ರು ಗುರು, ತುಂಬ ಇಷ್ಟ ಆಯಿತು. ಆ ವಿಷಯ ಕೇಳಿ ಮೋಡ ಕವಿದ ವಾತಾವರಣ ಆಗೋಯ್ತು, ಅವ್ರಿಗೂ ಆಶ್ಚರ್ಯ ಆಗೋಯ್ತು. ಮತ್ತು ಈ ಟೈಮಲ್ಲಿ ಅವರು ಈ ಥರ ಪರಿಸ್ಥಿತಿಲಿ ಇದ್ದಾರೆ ಅಂದರೆ ಅದನ್ನು ಎಂಜಾಯ್ ಮಾಡೋದು, ಅದನ್ನು ನೋಡಿ ನಗೋದು, ಖುಷಿ ಪಡೋದು ಅವೆಲ್ಲ ಮಾಡಬಾರ್ದು ಅಂತ ಸಖತ್ತಾಗಿ ಹೇಳಿದ್ರು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಜೊತೆಯಲ್ಲಿ ಇರೋರಿಗೆ ಆ ಥರ ಆಗ್ತಿದೆ ಅಂದರೆ ಎಷ್ಟು ಫೀಲ್ ಆಗುತ್ತೆ. ಅವರೇನೋ ಕೆಳಗೆ ಬಿದ್ದಿದ್ದಾರೆ ಅಂದ್ಬಿಟ್ಟು ನಮ್ಮ ಜೊತೆ ಮಾತಾಡ್ತಾ ಇಲ್ಲ ಅಂದ್ಬಿಟ್ಟು ಅದರಲ್ಲಿ ಖುಷಿ ಪಡೋವಂಥದ್ದು ಏನು ಇರೋದಿಲ್ಲ, ಆ ಥರ ವ್ಯಕ್ತಿತ್ವನೂ ನಂದಲ್ಲ ಅಂತ ಹೇಳಿದ್ರು, ಬೊಂಬಟಾಗಿ ಹೇಳಿದ್ರು. ಪಕ್ಕದಲ್ಲಿ ಕೂತಿರೋರ್ಗೂ ಇದು ಅನ್ವಯಿಸುತ್ತೆ. ಪಕ್ಕದಲ್ಲಿ ಕೂತ್ಕೊಂಡು ಅದ್ರ ಬಗ್ಗೆನೇ 3 ತಿಂಗಳಿಂದ ಚರ್ಚೆ ಮಾಡಿ ಬಡ್ಕೊಂಡು ಸತ್ತು ಎಲ್ಲ ಆಗೋಗಿದೆ, ಅದು ಅವ್ರಿಗೂ ಕೂಡ ಅನ್ವಯಿಸುತ್ತೆ ಆ ಒಂದು ಮಾತು. ಮತ್ತು ಏನಪ್ಪ ಅಂದರೆ, ಈ ವಿಚಾರಗಳನ್ನ ಎಲ್ಲರೂ ಸ್ವಲ್ಪ ಅರ್ಥ ಮಾಡ್ಕೊಬೇಕು. ಇಂಥ ಟೈಮಲ್ಲಿ ಒಬ್ಬರು ಸ್ನೇಹ ಕಟ್ಟಾಗಿದ್ರು, ಆ ಜೊತೆಲಿದ್ದಾಗ ಎಷ್ಟು ಪ್ರೀತಿ ವಿಶ್ವಾಸದಿಂದ ಇರ್ತೀವಿ, ಯಾರ ಸ್ನೇಹ ಸಂಪಾದನೆ ಮಾಡಿ ಹೆಂಗೆ ಅವ್ರ ಜೊತೆ ಇರಬೇಕು ಅನ್ನೋದನ್ನ ಕೂಡ ಕಲ್ತ್ಕೊಬೇಕಾಗತ್ತೆ. ಒಟ್ಟಿನಲ್ಲಿ ಸುದೀಪ್ ಅಣ್ಣನ ಮಾತು ಮಾತ್ರ ಸೂಪರಾಗಿತ್ತು. ಮತ್ತು ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಮಸ್ಕಾರ.